ಆರು ವರ್ಷ ಆದರೂ ನಮ್ಮದೇ, ಅರವತ್ತು ವರ್ಷ ಆದರೂ ನಮ್ಮದೇ ಕಪ್ಪು. ಕಾಯ್ತಾ ಇರ್ತೀವಿ ಅಕ್ಕ.
ಈ ಸಲ ಕಪ್ ನಮ್ದೆ.
ಲಾಸ್ಟ್ ಇರಲಿ, ಯಾರೋ ಒಬ್ಬ ಬೇಕನ್ಬಿಟ್ಟು ದೇವದತ್ ಪಡಿಕಲ್ನ ಎರಡು ಕೋಟಿ ಕೊಟ್ಟು ತಗೊಂಡಿದ್ದಾರೆ. ಆದರೆ ನಮ್ಮ ಕನ್ನಡಿಗರಿಲ್ಲ ಅನ್ನೋದೊಂದು ಫೀಲಿಂಗ್ ಅಷ್ಟೇ.
ಟೀಮ್ ಚೆನ್ನಾಗಿದೆ, ಬಟ್ ಬೆಂಗಳೂರು ಪ್ಲೇಯರ್ಸು ಮಿಸ್ ಆಗಿದ್ದಾರೆ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಚಾರುಲತಾ. ಇನ್ನೇನು I P L match ಮಾರ್ಚಿಂದ ಶುರುವಾಗ್ತಿದೆ. ಇದರ ಬಗ್ಗೆ ಜನರ ಒಪಿನಿಯನ್ ಏನು, ಅವರ ಅಭಿಪ್ರಾಯವೇನು ಅಂತ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು?
ಗಿರೀಶ್.
I P L ನೋಡ್ತೀರಾ ನೀವು?
ನೋಡ್ತೀನಿ.
ಯಾವ ಟೀಮ್ ನಿಮ್ಮ favourite?
R C B.
Okay, I P L ಇವಾಗ ನ್ಯೂ ಟೀಮ್ ಫಾರ್ಮ್ ಮಾಡಿದ್ದಾರೆ.
ಹೌದು.
ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ ಸರ್.
ಫಸ್ಟ್ ಕಂಪ್ಯಾರಿಟಿವ್ಲಿ ತೊಗೊಂಡ್ರೆ ಇವಾಗ ಟೀಮ್ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ ಅನ್ಕೊತೀನಿ. ಫಸ್ಟು ಬೌಲಿಂಗ್ ಲೈನಪ್ ಚೆನ್ನಾಗಿರಲಿಲ್ಲ, ಮಿಡಿಲ್ ಆರ್ಡರ್ ಚೆನ್ನಾಗಿರಲಿಲ್ಲ. ಇವಾಗ ಬೌಲಿಂಗ್ ಲೈನಪ್ ಚೆನ್ನಾಗಿದೆ, ಮಿಡಿಲ್ ಆರ್ಡರ್ ಚೆನ್ನಾಗಿದೆ. ಸೊ ಈ ಸತಿ ಕಪ್ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ.
Okay sir. Hi.
Hi.
ನಿಮ್ಮ ಹೆಸರು?
ಜತಿನ್.
ನೀವು I P L ನೋಡ್ತೀರಾ?
ಹಾಂ.
ಯಾವ ಟೀಮ್ ಇಷ್ಟ?
R C B.
ಯಾವ ಪ್ಲೇಯರ್ ಇಷ್ಟ?
ವಿರಾಟ್ ಕೊಹ್ಲಿ. ಈ ಸಲ ಕಪ್ ನಮ್ದೆ.
ಟೀಮ್ ಚೆನ್ನಾಗಿದೆ, ಬಟ್ ಬೆಂಗಳೂರು ಪ್ಲೇಯರ್ಸು ಮಿಸ್ ಆಗಿದ್ದಾರೆ. ಅದು ಬಿಟ್ಟರೆ ಪ್ಲೇಯರ್ ಟೀಮ್ ಚೆನ್ನಾಗಿದೆ. R C B.
Favourite player ಯಾರು?
ಫೇವ್ರೇಟ್ ಪ್ಲೇಯರ್ ಕೊಹ್ಲಿನೇ, ಬಟ್ ಕರ್ನಾಟಕದಿಂದ ರಾಹುಲ್ ಒಬ್ಬ ಮಿಸ್ ಆಗಿದ್ದಾನೆ ಅಂತ ಹೇಳ್ಬೋದು.
ಏನು ಸಜೆಸ್ಟ್ ಮಾಡ್ತೀರಾ ಆರ್ ಸಿ ಬಿ ಟೀಮ್ಗೆ?
ಇವಾಗ ಆಕ್ಷನ್ ಎಲ್ಲ ಮುಗ್ದಿದೆ, ಏನಿಲ್ಲ. ಇವಾಗ ಇರೋ ಪ್ಲೇಯರ್ಸ್ಗಳನ್ನೇ ಸ್ವಲ್ಪ ಚೆನ್ನಾಗಿ ಟ್ರೈನ್ ಮಾಡ್ಕೊಂಡು ಪ್ಲೇಯಿಂಗ್ ಲೆವೆನ್ ಚೆನ್ನಾಗಿ ನೋಡಿಕೊಂಡ್ರೆ ಬೆಟರ್ ಟೀಮ್ ಮಾಡ್ಬೋದು.
ಈ ಸರಿ ಕಪ್ ಗೆಲ್ಬೋದಾ?
ಚಾನ್ಸ್ ಇದೆ, ಗೆಲ್ಬೋದು.
ಆಕ್ಷನ್ ಏನೋ ತಗೊಂಡಿರೋ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಬಟ್ ನಾವು ಕೆ ಎಲ್ ರಾಹುಲ್ ಬರ್ತಾನಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಿ. ಹದಿನಾಲ್ಕು ಕೋಟಿ ಏನು ಆರ್ ಸಿ ಬಿಗೆ ಏನು ದೊಡ್ಡದಲ್ಲ. ಇನ್ನೊಂದು ಕೋಟಿ ಡೆಲ್ಲಿಗೆ ಬಿಡೋ ಬದಲು ನಮ್ಮ ಹುಡುಗನ ನಾವು ತಗೊಂಬೋದಾಯಿತು. ಮತ್ತು ಮನೀಶ್ ಪಾಂಡೆ, ಕರುಣ್ ನಾಯರ್ ಯಾರಿಗಾದ್ರೂ ಟ್ರೈ ಮಾಡಬೇಕಾಯ್ತು, ಯಾರಿಗೂ ಮಾಡಿಲ್ಲ ಇವರು. ಅಟ್ ಲಾಸ್ಟ್ ಇರಲಿ, ಯಾರೋ ಒಬ್ಬ ಬೇಕನ್ಬಿಟ್ಟು ದೇವದತ್ ಪಡಿಕಲ್ನ ಎರಡು ಕೋಟಿ ಕೊಟ್ಟು ತಗೊಂಡಿದ್ದಾರೆ. ಆದರೆ ನಮ್ಮ ಕನ್ನಡಿಗರಿಲ್ಲ ಅನ್ನೋದೊಂದು ಫೀಲಿಂಗ್ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಓಕೆ, ಬ್ಯಾಲೆನ್ಸ್ ಟೀಮ್ ಆಗಿದೆ. ಜಾಸ್ತಿ ಇಂಗ್ಲೆಂಡ್ಗೆ ಹೋಗಿದೆ ಈ ಸತಿ, ಇಂಗ್ಲೆಂಡ್ ಪ್ಲೇಯರ್ಸ್ನ ಪಿಕ್ ಮಾಡಿದ್ದಾರೆ ಹೆವಿ ದುಡ್ಡಿಗೆ ಅನ್ನೋ ಫೀಲಿಂಗ್.
ಈ ಸರಿ ಕಪ್ ಗೆಲ್ಬೋದಾ?
ನಮ್ದು ಯಾವ ವರ್ಷನೂ ಇದ್ದಿದ್ದೆ ಆರ್ ಸಿ ಬಿ ಫ್ಯಾನ್ಸ್ ಅದೇ ಡೈಲಾಗ್ ಹೇಳೋದು, ಈ ಸಲ ಕಪ್ ನಮ್ಮದೇ, ಬಿಡೋದೇ ಇಲ್ಲ ಎಷ್ಟು ವರ್ಷ ಆದ್ರೂ.
ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
ವಿರಾಟ್ ಕೊಹ್ಲಿ ಅಕ್ಕ.
ಆರ್ ಸಿ ಬಿ ಟೀಮ್ಗೆ ಏನು ಸಜೆಸ್ಟ್ ಮಾಡ್ತೀರಾ ನೀವು?
ಏನಿಲ್ಲ, ಬ್ಯಾಟಿಂಗ್ ಆರ್ಡ್ರು ಬೌಲಿಂಗ್ ಆರ್ಡ್ರು ಎಲ್ಲ ಚೆನ್ನಾಗಿ ಮಾಡ್ಬೇಕಕ್ಕ.
ನಮ್ಮ ಕನಸು ನೆನ್ಸಾಗುತ್ತಾ ಈ ಸರಿ ಕಪ್?
ಈ ಸರಿ ಕಪ್ ನಮ್ಮದೇ. ಆರು ಆರು ವರ್ಷ ಆದರೂ ನಮ್ಮದೇ, ಅರವತ್ತು ವರ್ಷ ಆದರೂ ನಮ್ಮದೇ ಕಪ್ಪು. ಕಾಯ್ತಾ ಇರ್ತೀವಿ ಅಕ್ಕ.
ಟು ಗುಡ್ ಪ್ಲೇಯರ್ಸ್ನೆಲ್ಲ ಡ್ರಾಪ್ ಮಾಡ್ತಾರೆ, ಆಮೇಲೆ ತರಿಸ್ತಾರೆ. ಫಸ್ಟ್ ಗುಡ್ ಪ್ಲೇಯರ್ಸ್ ತರಿಸಿ ಯಾರ್ಯಾರನ್ನ ಡೌಟ್ ಇರುತ್ತೆ ಅವ್ರನ್ನ ಬೆಂಚಲ್ಲಿ ಕೂರಿಸ್ಬೇಕು, ಅಗ್ರೆಸಿವ್ ಆಗಿ ಆಡಬೇಕು ಅಷ್ಟೇ.
ಮೇಡಮ್, ನೀವು I P L ನೋಡ್ತೀರಾ?
ನಮಸ್ಕಾರ. ಹಾಂ, ನೋಡ್ತೀವಿ.
ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
ಕೊಹ್ಲಿ, ವಿರಾಟ್ ಕೊಹ್ಲಿ.
ಕಪ್ ಗೆಲ್ಬೋದಾ?
ಪಕ್ಕ, ಈ ಸಲ ಕಪ್ ನಮ್ಮದೇ.
ನೋಡಿದ್ರಲ್ಲ ವೀಕ್ಷಕರೇ, ಆರ್ ಸಿ ಬಿ ಟೀಮ್ ಬಗ್ಗೆ ಜನರ ಸಜೆಷನ್ಸ್ ಹೇಗಿತ್ತು, ಒಪಿನಿಯನ್ಸ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.